ಎರಡನೇ ದಿನ ಏನಾಯಿತು ನಿಮಗೆ ಗೊತ್ತಾ? ಹೊಸ ದಾಖಲೆನ ನಿರ್ಮಿಸಿದ್ದಾರೆ ರವಿಚಂದ್ರನ್ ashwin ಅವರು. ಐದುನೂರನೇ ಟೆಸ್ಟ್ ವಿಕೆಟ್ನ ಅವರು ಪಡೆದಿದ್ದಾರೆ. ಆದರೆ ಇಂಗ್ಲೆಂಡ್ ತಂಡ ಉತ್ತರ ಸಖತ್ತಾಗೇ ಇದೆ. ಈ ಒಂದು ಡೇನಲ್ಲಿ ಹೈಲೈಟ್ ಏನಪ್ಪ ಅಂದರೆ ಫೈವ್ ರನ್ಸ್ ಪೆನಾಲ್ಟಿನೇ ಹೈಲೈಟ್ಸ್. ಗೈಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಪಟಾಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೇಮಿಂಗ್ ಹಾಗೆ ಸ್ಪೋರ್ಟ್ಸ್ ವೀಡಿಯೋಸು ಇನ್ಮೇಲೆ ಈ ಒಂದು ಚಾನಲ್ನಲ್ಲಿ ಬರ್ತಾನೆ ಇರುತ್ತೆ. ಓಕೆ ಗೈಸ್, ಭಾರತ ಮತ್ತು ಇಂಗ್ಲೆಂಡ್ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಸೂಪರಾಗೇ ಇತ್ತು ಅಂತಲೇ ಹೇಳ್ಬೋದು. ಏನು ಡೇಟ್, ನಮ್ಮ ಇಂಡಿಯಾ ಇವತ್ತು ನಾಲ್ಕುನೂರ ನಲವತ್ತೈದಕ್ಕೆ ಆಲ್ಔಟ್ ಆದರೂ ಇಂಗ್ಲೆಂಡ್ ಉತ್ತರವಾಗಿ ಕೇವಲ ಮೂವತ್ತೈದು ಓವರ್ಗೆ ಎರಡು ನೂರ ಏಳು ರನ್ನ ಹೊಡೆದು ಎರಡು ವಿಕೆಟ್ನ ಕಳ್ಕೊಂಡಿದ್ದಾರೆ. ಪಾಪ್ ಮತ್ತು ಝ್ಯಾಕ್ ಕ್ರೋಲಿ ಆಗಿದ್ದಾರೆ. ಡಕೆಟ್ಟ ಹಾಗೂ ಜೋ ರೂಟ್ ಆಡ್ತಾ ಇದ್ದಾರೆ. ಡಕೆಟ್ಟ ಶತಕವನ್ನು ಬಾರಿಸಿ ಅಜೇಯವಾಗಿಯೇ ಆಡ್ತಾ ಇದ್ದಾರೆ. ಆದರೆ ನಮ್ಮ ತಂಡದ ಆಟಗಾರರು ಒಳ್ಳೆಯ ಪ್ರದರ್ಶನನ ಕೊಟ್ಟಿಲ್ಲ ಅಂತಲೇ ಹೇಳ್ತೀನಿ ಬಾಲಿಂಗಲ್ಲಿ. ಬ್ಯಾಟಿಂಗಲ್ಲಿ ಓಕೆ ಓಕೆ ಹೊಡೆದಿದ್ದಾರೆ. ನಾಲ್ಕುನೂರ ನಲವತ್ತೈದು ರನ್ ಸೂಪರಾಗಿಯೇ ಇತ್ತು. ಟ್ರಯಲ್ ಮಾಡಿ ಇಂಗ್ಲೆಂಡ್ ತಂಡ ಎರಡುನೂರ ಮೂವತ್ತೆಂಟು ರನ್ ಟ್ರಯಲಲ್ಲಿ ಇದ್ದಾರೆ. ಆ ಟ್ರಯಲ್ನ ಕಂಪ್ಲೀಟ್ ಮಾಡಿ ಲೀಡ್ಗೆ ಬರ್ತಾರೆ teamindia ತಂಡ. ಮೂರನೇ ದಿನ ಬಂದು ವಿಕೆಟ್ನ ಪಡಿಬೇಕಾಗತ್ತೆ. ಆವಾಗ ನಮ್ಮ ತಂಡ ಮೇಲುಗೈಗೆ ಬರುತ್ತೆ.